Hi, hello friends, welcome back to Chethana R vlogs. ಇವತ್ತಿನ ಈ ಒಂದು ವಿಡಿಯೋದಲ್ಲಿ ನಾನು ಫೇಸ್ ಕ್ಯಾಮ್ ಟಿಪ್ಸ್ ಬಗ್ಗೆ ಹೇಳ್ತಾ ಇದ್ದೀನಿ. ಅಂದರೆ ಫೇಸ್ ಕ್ಯಾಮ್ ಅಂತಂದರೆ ಇವಾಗ ನಾವು ಒಂದು ವಿಡಿಯೋನ ನೋಡಬೇಕಾದ್ರೆ ಅವರು ಯಾವ ರೀತಿ ಇರ್ತಾರೆ ಅನ್ನೋದ್ರ ಮೇಲೆ ನಾವು ವಿಡಿಯೋ ಎಷ್ಟೊತ್ತು ನೋಡ್ತೀವಿ ಅನ್ನೋದು ಡಿಪೆಂಡ್ ಆಗಿರುತ್ತೆ. ಅಂದರೆ ವಿಡಿಯೋದಲ್ಲಿ ಮಾತಾಡ್ತಾ ಇರಬೇಕಾದ್ರೆ ನಾವು ಫೇಸ್ ಕ್ಯಾಮ್ ಅಂದರೆ ಐ ಕಾಂಟ್ಯಾಕ್ಟ್ ಮಾಡ್ತಾ ಇರಬೇಕು. ಇವಾಗ ನಾವು ಪಾಠ ಮಾಡ್ತಾ ಇರ್ಬೇಕಾದ್ರೆ, ಫಾರ್ ಎಕ್ಸಾಂಪಲ್ ನಾನು ಟೀಚರ್ ಆಗಿ ಪಾಠ ಮಾಡ್ತಾ ಇದ್ದೀನಿ ಅಂತ ಅಂದರೆ ನಾನು ಆಡಿಯನ್ಸ್ ಜೊತೆ ಕಾಂಟ್ಯಾಕ್ಟ್ ಇರಬೇಕು, ಸ್ಟೂಡೆಂಟ್ಸ್ಗೆ ಐ ಕಾಂಟ್ಯಾಕ್ಟ್ ಇರಬೇಕು. ಅದೇ ರೀತಿ ನಾವು ಯೂಟ್ಯೂಬಲ್ಲಿ ಒಂದು ವಿಡಿಯೋ ಮಾಡಬೇಕಾದ್ರೆ ನಾವು ಕ್ಯಾಮ್ರಾನ ನೋಡ್ತಾ ಇರಬೇಕು. That is called eye contact. ನಾವು ಸ್ಕ್ರೀನ್ನ ನೋಡಿ ಯಾವತ್ತೂ ಮಾತಾಡಬಾರ್ದು. ಸ್ಕ್ರೀನ್ನ ನೋಡಿ ಮಾತಾಡ್ತಾ ಇದ್ದರೆ ಈ ಥರ ಕಾಣಿಸುತ್ತೆ. ಸೊ ಸ್ಕ್ರೀನ್ನ ನೋಡಿ ನಾವು ಯಾವತ್ತೂ ಮಾತಾಡಬಾರ್ದು, ನಾವು ಯಾವತ್ತೂ ಕ್ಯಾಮ್ರಾನ ನೋಡ್ತಾ ಮಾತಾಡಬೇಕು. ಅದು ಫಸ್ಟ್ನೇ ಟಿಪ್ಪು.
ಹೇಳ್ರಿ.
ಸೆಕೆಂಡ್ನೇ ಟಿಪ್ಪು, ನಮಗೆ ಒಂದು ಸ್ಕ್ರಿಪ್ಟ್ ಇರಬೇಕು.
ಹಾಂ,
ಅಂದರೆ ಸ್ಟಾರ್ಟಿಂಗಲ್ಲಿ ನೀವು ವಿಡಿಯೋ ಮಾಡ್ತಾ ಇರ್ತೀರಾ ಅಂತ ಅಂದರೆ ನಿಮಗೆ ಏನು ಮಾತಾಡಬೇಕು ಅಂತ ಐಡಿಯಾ ಇರಲ್ಲ. ಸೊ ಹಾಗಾಗಿ ನೀವು ವಿಡಿಯೋ ಆನ್ ಮಾಡಿದ ತಕ್ಷಣ ಮಾತು ತೊದಲ್ದಂಗೆ ಆಗೋದು, ಮತ್ತು ಮಾತೇ ಬರದೇ ಇರೋದು, ಆಮೇಲೆ ಮಾತು ಅರ್ಧಕ್ಕೆ ನಿಂತೋಗೋದು, ಈ ಥರ ಆಗುತ್ತೆ.
ಎಲ್ಲಿ ಹೇಳ್ರಿ? ಕೆಳಗಡೆ 2 ಪೈಪ್. ಅದು ಅರ್ಥ ಆಗಲಿಲ್ಲ ನನಗೆ.
ಸೊ ಈ ಥರ ಸಾಕಷ್ಟು ನಾವು ವಿಡಿಯೋ ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು, ಈ ಥರ ಮಾಡಿನೇ ಎಷ್ಟೋ ಜನ ಯೂಟ್ಯೂಬರ್ಸ್, ಆಲ್ ಯೂಟ್ಯೂಬರ್ಸ್ ಎಲ್ಲರೂ ಅದೇ ರೀತಿಯೇ ಕಲ್ತಿರೋದು.
ಹೌದು. ಎಲ್ಲಿ?
ಸೊ ಹಾಗಾಗಿ ನೀವು ಒಂದು ಸ್ಕ್ರಿಪ್ಟ್ ಇಟ್ಕೊಂಡಿರಬೇಕು.
ಹಾಂ.
ಅಟ್ಲೀಸ್ಟ್ ಒಂದು 10 ಲೈನ್ ಆದರೂ ಸ್ಕ್ರಿಪ್ಟ್ ನೀವು ಬೈ ಹಾರ್ಟ್ ಮಾಡ್ಕೊಂಡಿರಬೇಕು. ಇಲ್ಲ ನೀವು ಪೇಪರಲ್ಲಾದರೂ ನೋಡ್ಕೊತ ಹೇಳ್ಕೊತ ಹೋಗ್ಬೋದು.
ಹಾಂ.
ಬಟ್ ಆವಾಗ ನೀವು ಕ್ಯಾಮ್ರಾ ಕಾಂಟ್ಯಾಕ್ಟ್ ಮಾಡೋಕ್ಕಾಗಲ್ಲ. ಸೊ ಆದಷ್ಟು ನೆನಪಲ್ಲಿ ಇಟ್ಕೊಂಡಿರ್ಬೇಕು, ಆ ಒಂದು ಸ್ಕ್ರಿಪ್ಟೆಡ್ ಒಂದು ರೆಕಾರ್ಡನ್ನು ಜ್ಞಾಪಕ ಇಟ್ಕೊಂಡಿರಬೇಕು.
ಈಗ 2 ಇಂಚ್ ಯಾಕೆ ನಾನು ಮಾಡಿದೆ ಹೇಳಿ?
ಸೊ ಈ ರೀತಿಯಾಗಿ ನೀವು ಒಂದು ಫೇಸ್ ಕ್ಯಾಮ್ ವಿಡಿಯೋನ ಸ್ಟಾರ್ಟ್ ಮಾಡ್ಬೋದು.
ಹಾಂ. ಈಗ ಸ್ಪ್ರಿಂಕ್ಲರ್ ಹಾಕಿರೋದ್ಕ ಮಾಡ್ತವೆ.
ಮತ್ತು ನೀವು ಒಂದು ವಿಡಿಯೋ ಮಾಡಬೇಕಾದ್ರೆ ಐಸೆಟ್ ಮತ್ತು ವಾಯ್ಸು, ಅಂದರೆ ಕ್ಯಾಮ್ರಾ, ಮೈಕು, ಟ್ರೈಪಾಡು ಅವೆಲ್ಲ ಇರಬೇಕು.
ರೆಡ್ಯೂಸರ್ ಹಾಕಿದ್ರೆ ಎರಡು ವಾಲ್ಗೆ 40 40 ಡಿವೈಡ್ ಆಗುತ್ತೆ ರೀ. ಹಲೋ.
ಯೂಟ್ಯೂಬ್ ಮಾಡಬೇಕಂದ್ರೆ, ನೀವು ಯೂಟ್ಯೂಬ್ ಸ್ಟಾರ್ಟ್ ಮಾಡಬೇಕು ಅಂತಂದರೆ ಮೇಯ್ನು ಕ್ಯಾಮ್ರಾ ಚೆನ್ನಾಗಿರಬೇಕು.
ಹೌದು.
ನೀವು ಎಂಥದೋ ಕ್ಯಾಮ್ರಾ ಅಂದರೆ ಯಾವುದೋ ಒಂದು 7-8 ಸಾವಿರ ರೂಪಾಯಿ ಮೊಬೈಲ್ ಇಟ್ಕೊಂಡು ಯೂಟ್ಯೂಬ್ ಮಾಡೋಕ್ಕಾಗಲ್ಲ, ವಿಡಿಯೋ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ. ನಾವು ಒಂದೂವರೆ ಇಂಚ್ ಎಷ್ಟು ಲೆಂತ್ ಹಾಕಿದ್ದೀವಿ ಹೇಳ್ರಿ ಈ ಪೈಪ್ ರಾಡ್ದು?
ಸೊ ಒಳ್ಳೆ ಕ್ಯಾಮ್ರಾ ಇರೋದು ಫೋನ್ ಆದರೂ ತೊಗೋಬೇಕು ಅಟ್ಲೀಸ್ಟು. ಮತ್ತು ಚೆನ್ನಾಗಿ ಕ್ವಾಲಿಟಿ ಇದ್ದಷ್ಟು ವಿಡಿಯೋ ಚೆನ್ನಾಗಿ, ಆ ವಿಡಿಯೋ ಚೆನ್ನಾಗಿ ಓಡ್ತೈತಿ, ಚೆನ್ನಾಗಿ ವೈರಲ್ ಆಗ್ತೈತಿ ಅಲ್ವಾ?
ಹಾಂ.
ಸೊ ಹಂಗಾಗಿ ಇನ್ನೂ ದೊಡ್ಡ ದೊಡ್ಡ ಚೆನ್ನಾಗಿರೋ ಕ್ಯಾಮ್ರಾ, ಲಕ್ಷಾಂತರ ರೂಪಾಯಿ ಕ್ಯಾಮ್ರಾ ತೊಗೊಂಡ್ರೆ ಇನ್ನೂ ಒಳ್ಳೆಯದು.
ಹ್ಞೂ ಹ್ಞೂ. ಈಗ ಒಂದು ಒಂದು ನಾವು ಮಾಡಿರೋದು ಒಂದೂವರೆ ವಾಲು, 1.5 ಇಂಚ್ ಪೈಪು, 2 ಇಂಚ್ ಒಂದೊಂದು ಅಂತ ಹಾಕಿದ್ದೀವಿ ಅಲ್ವಾ?
ಅಂದರೆ ನಿಮ್ಮ ಬಡ್ಜೆಟ್ ಎಷ್ಟು ಇರುತ್ತೋ ಅದಕ್ಕೆ ತಕ್ಕಂತೆ ನೀವು ಕ್ಯಾಮ್ರಾಗಳನ್ನ ಪರ್ಚೇಸ್ ಮಾಡಬೇಕಾಗುತ್ತೆ. ಮತ್ತು ಮೈಕ್, ಕೆಲವೊಂದು ಬಿಗ್ ಬಿಗ್ ಚಾನಲ್ ಇರೋರೆಲ್ಲ ಅವರು 1 ಲಕ್ಷ ರೂಪಾಯಿದ ಮೈಕ್ ಇಟ್ಕೊಂಡಿರ್ತಾರೆ.
ಈಗಲೇ ಮಾಡಬೇಕು. ಒಂದಕ್ಕಾದ್ರೇನೆ 10 ಲಾಭ ಒಳ್ಳೆಯದು. ಹಾಂ ಹಾಂ.
ಅಂದರೆ ವಾಯ್ಸ್ ಚೆನ್ನಾಗಿ ಕ್ಲಾರಿಟಿ ಬಂದಷ್ಟು ಆಡಿಯನ್ಸು ತುಂಬ ಅಟ್ರಾಕ್ಟಿವ್ ಆಗೇ ನೋಡ್ತಾರೆ.
ಹಾಂ, ಈಗ ಅದೆಷ್ಟು ವಾಲ್ ಮಾಡ್ತೀವಿ? ಒಂದು ಇಂಚ್ ಮೂರು ಮಾಡ್ತೀವಿ.
ಏ ಎಷ್ಟು ಚೆನ್ನಾಗಿದೆ ಇವ್ರ ವಾಯ್ಸ್ ಅಂತ ಅನಿಸುತ್ತೆ. ಅವ್ರ ವಾಯ್ಸ್ ಚೆನ್ನಾಗಿಲ್ಲ ಅಂದರೂ ಪರವಾಗಿಲ್ಲ, ಮೈಕ್ ಚೆನ್ನಾಗಿದ್ರೆ ಏ ಎಷ್ಟು ಚೆನ್ನಾಗೈತಪ್ಪ ಇವ್ರ ವಾಯ್ಸು ಅಂತ ಹೇಳ್ತಾರೆ.
ಹಾಂ, ಮತ್ತು ನಾಲ್ಕು ನಾಲ್ಕಾದಾಗ ನಾಲ್ಕಾದಾಗ ಹಾಂ,
ಸೊ ಅದೇ ರೀತಿ ಟ್ರೈಪಾಡ್. ಟ್ರೈಪಾಡ್ ಯಾಕೆ ಅಂತಂದರೆ ನಾವು ಕ್ಯಾಮ್ರಾ ಇಟ್ಕೊಂಡು ವಿಡಿಯೋ ಮಾಡೋದಕ್ಕೆ ಕೈಯೆಲ್ಲ ನೋವು ಬಂದ್ಬಿಡುತ್ತೆ.
2 ಇಂಚು 2 ಇಂಚ್ ಹಾಕೋ ಹೋಗ್ಬೇಕು.
ನಾವು ಎಷ್ಟೋ ಸರಿ ವ್ಲಾಗ್ಸ್ ಎಲ್ಲ ಮಾಡಬೇಕಾದ್ರೆ ಕ್ಯಾಮ್ರಾ ಇಟ್ಕೊಂತ ಹಿಂಗೆ ಹೋಗ್ತಾ ಇರ್ತೀವಿ. ಸೊ ಆವಾಗ ಕೈಯೆಲ್ಲ ನೋವು ಬಂದ್ಬಿಡುತ್ತೆ.
ಬಾಡಿ ಕನೆಕ್ಷನ್ ಕೊಟ್ಟರೆ ಆ ಬಾಡಿ ಕನೆಕ್ಷನ್ ಕೊಡ್ತೀವಿ ಮುಂದೆ.
ಸೊ ಹಂಗಾಗಿ ಆಮೇಲೆ ಒಂದೇ ಕೈಯಲ್ಲಿ ಆ್ಯಕ್ಷನ್ ಮಾಡ್ಬೇಕು, ಯಾಕಂದರೆ ಇನ್ನೊಂದು ಕೈ ಕ್ಯಾಮ್ರಾ ಇಟ್ಕೊಂಡಿರುತ್ತಲ್ಲ. ಸೊ ಅದಕ್ಕೋಸ್ಕರ ಟ್ರೈ ಮಾಡಬೇಕಾಗುತ್ತೆ. ಇವಾಗ ಮದುವೆ ಮನೆಯಲ್ಲೆಲ್ಲ ಶೂಟಿಂಗ್ ಮಾಡಬೇಕಾದ್ರೆ ಫೋಟೋ ತೆಗಿಬೇಕಾದ್ರೆ ಒಳ್ಳೊಳ್ಳೆ ಲೈಟ್ ಯೂಸ್ ಮಾಡ್ತಾರೆ ಗೊತ್ತಾ?
ಹಾಂ,
ಯಾಕೆ ಅಂದರೆ ಫೋಟೋ ಚೆನ್ನಾಗಿ ಬರಲಿ ಅಂತ.
50 mm ಹಾಕ್ಲೇಬೇಕು.
ಇಲ್ಲಾಂದರೆ ಕರ್ರಗೆ ಬೀಳ್ತಾರೆ. ಇವಾಗ ಮಾಮೂಲಿ ನಮ್ಮ ಮೊಬೈಲಲ್ಲಿ ಫೋಟೋ ತೆಗೆದ್ರೆ ನಾವು ಎಷ್ಟು ಚೆನ್ನಾಗಿ ಬೀಳ್ತೀವಿ, ಅದೇ ಫೋಟೋಗ್ರಾಫರ್ ಹತ್ರ ತೆಗ್ಸಿದ್ರೆ ಚೆನ್ನಾಗಿ ಬೀಳ್ತೀವ. ಯಾಕೆ ಅಂತ ಅಂದರೆ ಅವರು ಒಳ್ಳೆ ಲೈಟಿಂಗ್ ಹಾಕಿರ್ತಾರೆ.
ಹ್ಞೂ
ಅದೇ ರೀತಿ ಒಬ್ಬೊಬ್ಬರು ದೊಡ್ಡ ದೊಡ್ಡ ಚಾನಲ್ ಅವರೆಲ್ಲ ಅದೆಷ್ಟೋ ಲಕ್ಷಾಂತರ ರೂಪಾಯಿ ಲೈಟೇ ಪರ್ಚೇಸ್ ಮಾಡ್ತಾರೆ.
ಹ್ಞೂ ಹೌದು, ಸಾಕಾಗುತ್ತೆ.
ಇವಾಗ ಫಿಲಮ್ ಶೂಟಿಂಗ್ ಎಲ್ಲ ಮಾಡ್ತಾರಲ್ಲ, ಅವರಂತೂ ಅದೆಷ್ಟು ಕಾಸ್ಟ್ಲಿ ಕಾಸ್ಟ್ಲಿ ಲೈಟ್ ಹಾಕಿರ್ತಾರೆ ಸೆಟ್ಟಲ್ಲೆಲ್ಲನೂ.
ಹೌದು ಹೌದು
ಸೊ ಹಂಗಾಗಿ ಲೈಟಿಂಗು, ಕ್ಯಾಮ್ರಾ, ಟ್ರೈಪಾಡು ಇವೆಲ್ಲ ತುಂಬ ಮುಖ್ಯ ಆಗುತ್ತೆ ಒಬ್ಬ ಯೂಟ್ಯೂಬರ್ಗೆ.
ಹೌದೌದು.
ಅದೇ ರೀತಿ ನೀವು ಮಾತಾಡೋ ಶೈಲಿ ಆಗಿರ್ಬೋದು. ನೀವು ಮಾತಾಡ್ಬೇಕಾದ್ರೆ ಯಾರಾದರೂ ಬೈಕೊಂಡ್ರೆ ನಿಮ್ಮ ವಿಡಿಯೋ ನೋಡ್ತಾರಾ?
ಹ್ಞೂ.
ಅದೇ ರೀತಿ ನೀವು ಯಾರನ್ನಾದರೂ ಹರ್ಟ್ ಮಾಡಿದ್ರೆ, ಯಾರಿಗಾದರೂ ನೋವು ಮಾಡಿದ್ರೆ, ತೊಂದರೆ ಮಾಡಿದ್ರೆ, ಅಂದರೆ ನಿಮ್ಗೆ ಬೇಜಾರಾಗಿರುತ್ತೆ ಅಂತ ಇಟ್ಕೊಳ್ಳಿ.
ಹಾಂ, 75 ಕನೆಕ್ಷನ್ ಕೊಡಬೇಕು. ಹೌದು.
ಅದು ನೀವು ಬೇಜಾರಾಗಿರೋದನ್ನು ತೋರಿಸ್ಕೋಬಾರ್ದು.
ವಾಟರ್ ಡಿಸ್ಟ್ರಿಬ್ಯೂಟ್ ಆಗ್ಬೇಕಾದ್ರೆ ಜಾಸ್ತಿ ನೀರು ಬಂತಂದ್ರೆ
ನೀವು ವಿಡಿಯೋ ಮಾಡಬೇಕಾದ್ರೆ ತೋರಿಸ್ಕೊಂಡ್ರೆ ಅವ್ರು ಏನು ಮಾಡ್ತಾರೆ, ಸ್ಕಿಪ್ ಮಾಡ್ಕೊಂಡು ಹೊರ್ಟೋಗ್ತಾರೆ. ಅಯ್ಯೋ ಇವ್ರಿಗೆ ಏನೇನೋ ಹೇಳ್ತಾರಪ್ಪ, ಬೇಜಾರಾಗಿದ್ದಾರೆ, ಇವರೇ ಬೇಜಾರಾಗಿದ್ದಾರೆ ಅಂತ.
ವಾಟರ್ ಡಿಸ್ಟ್ರಿಬ್ಯೂಟರ್ ಕಮ್ಮಿ ಡಿಸ್ಟ್ರಿಬ್ಯೂಷನ್ ಮಾಡ್ಕೊಂಡ್ರೆ
ನೀವು ಆದಷ್ಟು ಮಾತಾಡಬೇಕಾದ್ರೆ ಸ್ಮೈಲ್ ಇರಬೇಕು, ಮೋಟಿವೇಶನ್ ಮಾಡ್ತಾ ಇರಬೇಕು.
ಪ್ರಯೋಜನ ಇಲ್ಲ. ತಿರ್ಗಿ ಆ ವಾಲ್ ಒಂದ್ಸಾರಿ ಓಪನ್ ಮಾಡಬೇಕಾಗುತ್ತೆ, ಈ ವಾಲ್ ಒಂದ್ಸಾರಿ ಓಪನ್ ಮಾಡಬೇಕು,
ಆವಾಗಲೇ ನಿಮ್ಮ ವಿಡಿಯೋನ ಜನ ತುಂಬ ಇಷ್ಟಪಟ್ಟು ನೋಡ್ತಾರೆ.
ಮಾಡಕ್ಕೆ ಬರಲ್ಲ.
ಮತ್ತು ನಾವೇನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿದ್ದು ಅಂತಂದರೆ, ಕೊರೋನಾ ಟೈಮ್ ಇತ್ತು ಗೊತ್ತಾ?
ಹಾಂ,
ಆವಾಗೆಲ್ಲ ಕೊರೋನಾ ಅಂತ ಅಂದ್ಬಿಟ್ಟು ಜನ ಎಲ್ಲ ಮನೆಯಲ್ಲೇ ಸೇರ್ಕೊಂಡಿರ್ತಾಯಿದ್ರು.
ಮಾಡಿಸ್ಬೇಕು ಅದೇ
ನಾವಂತೂ ಆಚೆನೇ ಹೋಗ್ತಾ ಇರಲಿಲ್ಲ. ನಮ್ಮ ಅಮ್ಮ ಆಗಿರ್ಬೋದು, ನಾನಾಗಿರ್ಬೋದು, ನಮ್ಮ ಅಪ್ಪ ಆಗಿರ್ಬೋದು, ಎಲ್ಲೂ ಆಚೆ ಕಡೆ ಹೋಗ್ತಾನೆ ಇರಲಿಲ್ಲ.
ಹಾಂ, ಅದೇ
ನಮ್ಮ ಮನೆಗೆ ಯಾರನ್ನೂ ಬಿಟ್ಕೊತಾ ಇಲ್ಲ, ಅಸ್ಲಿಗೆ ಯಾರೂ ಬರ್ತಾನೂ ಇರಲಿಲ್ಲ.
ಹೌದು ಹೌದು ಹೌದು.
ಸೊ ಹಂಗಾಗಿ ಆ ಕರೋನಾ ಒಂದು ಟೈಮಲ್ಲಿ ಎಷ್ಟೊಂತ TV ನೋಡೋಕ್ಕಾಗುತ್ತೆ, ಎಷ್ಟೊಂತ ಮೊಬೈಲ್ ನೋಡೋಕ್ಕಾಗುತ್ತೆ.
ಹಾಂ, ಮಾಡಿಬಿಟ್ರೆ ಕಮ್ಮಿ ಎಕಾನಮಿ, ಸ್ಪ್ರಿಂಕ್ಲರನ್ನು ಉಳಿಸು, ಡ್ರಿಪ್ಪನ್ನು ಉಳಿಸು, ನಡೀತದೆ.
ಸೊ ನಾನೇನು ಮಾಡ್ತಾಯಿದ್ದೆ, TV ನೋಡೋಕೆ ಹೋದರೆ ಇವ್ರು ಯಾರಾದರೂ TV ಹಾಕೊಂಡು ಕೂತ್ಕೊಂಡಿರ್ತಾಯಿದ್ರ, ನನಗೆ ರಿಮೋಟ್ ಕೊಡ್ತಿರ್ಲಿಲ್ವ, ಸುಮ್ಮನೆ ಯಾಕೆ ಅವ್ರ ಹತ್ರ ಕಿತ್ತಾಡೋಣ ಅಂತ ನಾನೇನು ಮಾಡ್ತಾಯಿದ್ದೆ, ಬರೀ ಮೊಬೈಲ್ ನೋಡ್ತಾ ಇರ್ತಿದ್ದೆ.
ಈಗ ಅವೆಲ್ಲ ಕರೆಕ್ಟಾಗಿ ಹೋಗ್ತಾವ ಟ್ರೈಲು?
ಆವಾಗ ಮೊಬೈಲಲ್ಲಿ ಸುಮ್ಮನೆ ಹಿಂಗೆ ನೋಡ್ತಾ ನೋಡ್ತಾ ಇರಬೇಕಾದ್ರೆ ಸೊ ಯೂಟ್ಯೂಬಲ್ಲಿ ನಾನು ಕೆಲವೊಂದು ವಿಡಿಯೋಸ್ ನೋಡಿದೆ.
ಹಾಂ,
ಒಬ್ಬರು ಯೂಟ್ಯೂಬರ್ ಅವ್ರ videos ನೋಡ್ತಾ ಇರ್ತಿದ್ದೆ.
KZ KZ.
ಅವ್ರು ಮಾತಾಡೋದೆಲ್ಲ ತುಂಬ ಚೆನ್ನಾಗಿ ಅನಿಸ್ತಾ ಇತ್ತು.
ಹಾಂ
ಅವ್ರಿಗೆ ಹೇಳೋದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಆಗಿರ್ಬೋದು, ಯೂಟ್ಯೂಬ್ ಬಗ್ಗೆ ಎಲ್ಲ ಚೆನ್ನಾಗಿ ಹೇಳ್ತಾಯಿದ್ರು.
ಹಾಂ,
ಸೊ ನಾನು ನೋಡ್ತಾ ನೋಡ್ತಾ, ನಾನು ಹಿಂಗೆ ಯೂಟ್ಯೂಬ್ ಚಾನಲ್, ಆ್ಯಕ್ಚುಲಿ ನಂದು ಆಲ್ರೆಡಿ ಚಾನಲ್ ಇತ್ತು ಯೂಟ್ಯೂಬಲ್ಲಿ.
ಅದೇ 120.
ಅವಾಗಲೇ ಕರೋನಾ ಟೈಮ್ ಬಿಫೋರೇನೇ ನಾನು 10 ವರ್ಷದ ಹಿಂದೆಗಡೆ ಚಾನಲ್ ಇತ್ತು.
ಹ್ಞೂ,
ಬಟ್ ನನಗೇನು ಚಾನಲ್ ಹೆಂಗೆ ಮಾಡೋದು ಏನು ಗೊತ್ತಿರಲಿಲ್ಲ.
ಹೌದೌದು
ಸುಮ್ಮನೆ ನಾನು ಯೂಟ್ಯೂಬ್ ನೋಡ್ತಾಯಿದ್ದೆ, ಅದರಲ್ಲಿ ಯಾರಾದರೂ ವಿಡಿಯೋಸ್ ಹಾಕಿರ್ತಾರಲ್ಲ, ಅದೇ ರೀತಿ ಕಾಪಿ ಮಾಡಿ ನಾನು ಅದೇ ಥರ ಒಂದು ಎಂಬ್ರಾಯ್ಡ್ರಿಗೆ ಬಂದರೆ ಎಂಬ್ರಾಯ್ಡ್ರಿ ವಿಡಿಯೋ ಹಾಕೋದು, ಡ್ರಾಯಿಂಗಿನ ಬಂದರೆ ಡ್ರಾಯಿಂಗಿನ ವಿಡಿಯೋ ಹಾಕೋದು.
ಹೌದು. ಹ್ಞೂ, 60 ಜಾಸ್ತಿ ಹೋಗುತ್ತೆ. ನೀವು ಅಲ್ಲೊಂದು ಇದನ್ನ ಹಿಡಿದ್ರೆ ಗೊತ್ತಾಗುತ್ತೆ.
ಮತ್ತು ನಾನು ಟೀಚಿಂಗ್ ಮಾಡ್ತಾಯಿದ್ದೆ, ಆ ಟೀಚಿಂಗ್ ಇದ್ದೆಲ್ಲ ವೀಡಿಯೋಸ್ ಎಲ್ಲ ಹಾಕ್ತಾಯಿದ್ದೆ.
ಲೀಟ್ರ್ can ಇಟ್ಟು ಚೆಕ್ ಮಾಡಿದ್ರೆ ಎಷ್ಟು ಸೆಕೆಂಡ್
ಸೊ ಆಮೇಲೆ ಆಮೇಲೆ ನಾನು ರೆಸಿಪೀಸ್ ಎಲ್ಲ ಮಾಡಿಬಿಟ್ಟು ಹಾಕೋಣ, ವ್ಲಾಗ್ಸ್ ಎಲ್ಲ ಮಾಡೋಣ ಅಂತ ಹಂಗೆ ಹೋಗ್ತಾ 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 ಐಡಿಯಾ ಬಂತು. ಇವಾಗಲೇ 3 ಇಯರ್ಸ್ ಆಗೋಯ್ತು. ಆವಾಗಿಂದನೂ ನಾವು ವಿಡಿಯೋ ಹಾಕ್ತಾನೇ ಇರ್ತೀವಿ, ಡೈಲಿ ನಮ್ಮ ವಿಡಿಯೋ ಬರ್ತಾನೇ ಇರುತ್ತೆ. ಬಟ್ ಎಷ್ಟೋ ಜನಕ್ಕೆ ಗೊತ್ತಿಲ್ಲ. ನಮ್ಮ ರಿಲೇಟಿವ್ಸ್, ಫ್ರೆಂಡ್ಸ್ ಎಲ್ಲ ಈಗಲೂ ಕೇಳ್ತಾರೆ, ನೀವು ಈಗಲೂ ಯೂಟ್ಯೂಬ್ ಮಾಡ್ತಾ ಇದ್ದೀರಾ, ಯೂಟ್ಯೂಬ್ ವಿಡಿಯೋ ಬಿಡ್ತಾ ಇದ್ದೀರಾ? ನಾವು ಸುಮ್ಮನೆ ಯಾಕೆ ಬೇಕಾಗತ್ತಾ ಅಂತ ಅಂದ್ಬಿಟ್ಟು ಇಲ್ಲ, ಇವಾಗ ಸ್ವಲ್ಪ ಕಮ್ಮಿ ಮಾಡಿ. ಆ್ಯಕ್ಚುಲಿ ಡೈಲಿ ನಾವು ವಿಡಿಯೋ ಹಾಕ್ತಾ ಇರ್ತೀವಿ, ಮತ್ತು ನಿಮಗೆ ಗೊತ್ತಿರಲ್ಲ ಅಷ್ಟೇ. ಸೊ ನಮ್ಮ ವ್ಯೂವರ್ಸ್ ಆಲ್ರೆಡಿ ಅಂದರೆ ಯೂಟ್ಯೂಬಲ್ಲೇ ಮೊದಲಿಂದ, ಅಂದರೆ ನಮಗೆ ಗೊತ್ತಿಲ್ಲ, ಪರಿಚಯ ಇಲ್ಲ ಅಂಥವರೇ ಜಾಸ್ತಿ ನೋಡ್ತಾ ಇರೋದು ನಮ್ಮ ವೀಡಿಯೋಸ್ ಎಲ್ಲ. ಅವರಿಂದಲೇ ನಮ್ಮ ವೀಡಿಯೋಸ್ ಎಲ್ಲ ಗ್ರೋ ಆಗ್ತಾ ಇರೋದು. ಮತ್ತು ಅವರೆಲ್ಲ ನಮಗೆಲ್ಲ ಮಾತಾಡಿಸ್ತಾರೆ. ನಾವೆಲ್ಲರೂ ಅವ್ರ ಸೈಡ್ ಹೋದರೆ, ಅಂದರೆ ಮದುವೆ ಫಂಕ್ಷನ್ ಆಗಿರ್ಬೋದು, ಯಾವುದಾದ್ರೂ ಗೃಹ ಪ್ರವೇಶ ಆಗಿರ್ಬೋದು. ಮತ್ತು ಮೊನ್ನೆ ಒಂದು ಫಂಕ್ಷನ್ ಹೋಗಿದ್ವಿ, ಸ್ವಾಮೀಜಿ ಭಾಷಣದ ಫಂಕ್ಷನು. ಅಲ್ಲಿ ಎಲ್ಲ ಕಡೆನೂ ನಾವು ಹೋದರೆ, ಏ ನೀವು ಯೂಟ್ಯೂಬ್ ಮಾಡ್ತಿದ್ದೀರಲ್ವ, ಯೂಟ್ಯೂಬ್ ಮಾಡ್ತಿದ್ದೀರಲ್ಲ. ನಮ್ಗೆ ಅವ್ರಿಗೆ ಗೊತ್ತಿಲ್ಲ, ಬಟ್ ಅವ್ರಿಗೆ ನಾವು ಗೊತ್ತು, ಯಾಕಂದ್ರೆ ನಮ್ಮ ವಿಡಿಯೋ ನೋಡಿರ್ತಾರಲ್ಲ, ಹಂಗಾಗಿ. ಸೊ ಹಂಗಾಗಿ ಒಂದು ಯೂಟ್ಯೂಬ್ ನಾನು ಮೊದಲಿಂದ ಸ್ಟಾರ್ಟಿಂಗಿಂದನೂ ಯೂಟ್ಯೂಬ್ನಲ್ಲಿ ಇದ್ದೀನಿ, ಬಟ್ ನಾನು 3 ಇಯರ್ಸಿಂದ ಹೆಚ್ಚು ಆ್ಯಕ್ಟಿವ್ ಆಗಿರೋದು. ಸೊ ಹಂಗಾಗಿ ನನಗೆ ಪರ್ಸ್ನಲಿ ಯೂಟ್ಯೂಬ್ ವೀಡಿಯೋಸ್ ಮಾಡಬೇಕಂದ್ರೆ ತುಂಬಾ ಇಷ್ಟ. ನಂಗೆ ವಿಡಿಯೋ ಒಂದು ದಿವಸ ವಿಡಿಯೋ ಮಾಡಿಲ್ಲ ಅಂತಂದರೆ, ವಿಡಿಯೋ ಹಾಕಿಲ್ಲ ಅಂತಂದರೆ ಏನೋ ಕಳ್ಕೊಂಡಂಗೆ ಇರ್ತದೆ ನನಗೆ. ಸೊ ಹಂಗಾಗಿ ಸೊ ನೀವು ಕೂಡ ಯೂಟ್ಯೂಬರ್ ಆಗಬೇಕಾ, ವೀಡಿಯೋಸ್ ಮಾಡಬೇಕಾ? ಸೊ ಸಿಂಪಲಾಗಿ ಯೂಟ್ಯೂಬಲ್ಲೇ ಕಲ್ತ್ಕೋಬೋದು. ಯೂಟ್ಯೂಬ್ ನೋಡ್ತಾ ನೋಡ್ತಾ ನೋಡ್ತಾನೇ ವಿಡಿಯೋ ಮಾಡೋದು ಹೆಂಗೆ, ಎಡಿಟ್ ಮಾಡೋದು ಹೆಂಗೆ, ವಿಡಿಯೋ ಹಾಕೋ ಎಡಿಟ್ ಮಾಡೋದು ಎಷ್ಟು ಕಷ್ಟ ಯಪ್ಪ. ವಿಡಿಯೋ ಮಾಡೋದು ಒಂದು ಕಷ್ಟ ಆದರೆ ಎಡಿಟ್ ಮಾಡೋದು ಅದಕ್ಕಿಂತ ಹತ್ತರಷ್ಟು ಕಷ್ಟ. ಕಣ್ಣೆಲ್ಲ ನೋವು ಬಂದ್ಬಿಡುತ್ತೆ, ಮತ್ತು ಮಾತಾಡಿ ಮಾತಾಡಿ ಬಾಯೆಲ್ಲ ನೋವು ಬಂದ್ಬಿಡುತ್ತೆ, ಮತ್ತು ಯೂಟ್ಯೂಬ್ನಲ್ಲಿ ಹಿಂಗೆ ಮೊಬೈಲ್ ಇಟ್ಕೊಂಡು ಇಟ್ಕೊಂಡು ಕೈಯೆಲ್ಲ ನೋವು ಬಂದ್ಬಿಡುತ್ತೆ. ಸೊ ಅಷ್ಟೆಲ್ಲ ಸ್ಟ್ರಗಲ್ ತೊಗೊಂಡು ನಾವು ಒಂದು ವಿಡಿಯೋ ಹಾಕಿದ್ಮೇಲೆ ಆಮೇಲೆ ಯಾರಾದರೂ ಆ ವಿಡಿಯೋ ನೋಡಿ ಅಪ್ರಿಷಿಯೇಟ್ ಮಾಡಿದಾಗ ನಮ್ಗೆ ಎಷ್ಟು ಖುಷಿ ಆಗುತ್ತೆ. ನಮ್ಮನ್ನೇ ಆ ವಿಡಿಯೋದಲ್ಲಿ ನಾವು ನೋಡ್ಕೊಂಡಾಗ ಎಷ್ಟು ಖುಷಿ ಆಗುತ್ತೆ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಹಾಕೋದು. ಸೊ ಕೆಲವೊಬ್ಬರು ನನಗೆ ನೋಡಿ ವಿಡಿಯೋ ಹಾಕೋದು ನೋಡಿ ಎಲ್ಲ ಹೊಟ್ಟೆ ಉರ್ಕೊತಾರೆ, ಬೈಕೊತಾರೆ, ಆಡ್ಕೊತಾರೆ, ಇವಳಿಗೆ ಯಾಕೆ ಬೇಕು ವಿಡಿಯೋ ಹಾಕೋದು, ಮೇಡಗೆ ಏನು ಕೆಲಸ ಇಲ್ವಾ ಅಂತ ಹೇಳ್ತಾರೆ. ನಮ್ಮ ಮನೆಯವರೇನೇ ನೀನು ಮಾಡೋ ಕೆಲಸ ಇಲ್ವಾ ನಿನಗೆ, ಪಾಪು ನೋಡ್ಕೊಳ್ಳೋದು ಬಿಟ್ಟು ವಿಡಿಯೋ ಮಾಡ್ಕೊಂಡು ಕೂತ್ಕೊಂಡು ಅಂತ ಬೈತಾರೆ. ಸೊ don't care. ನಮ್ಮಮ್ಮ ಅಂದರೆ ಬೈಯಲ್ಲಪ್ಪ, ನಮ್ಮಮ್ಮ ತುಂಬ ಒಳ್ಳೆಯವರು. ಅವರು ನೀನೇನಾದ್ರು ಅಚೀವ್ ಮಾಡು, ನೀನು ಸಕ್ಸಸ್ ಆಗು ಲೈಫಲ್ಲಿ ಅಂತ ಹೇಳ್ತಾರೆ. ಸೊ ಹಂಗಾಗಿ ಎಲ್ಲರೂ ಒಂದೇ ಥರ ಇರಲ್ಲ. ಸೊ ಎಲ್ಲರಿಗೂ ನಾವು ಅಡ್ಜಸ್ಟ್ ಆಗ್ತಾ ಹೋಗ್ಬೇಕಾಗುತ್ತೆ. ಲೈಫ್ ಅಂದರೆ adjustment, adjustment is achievement. So ಅದಕ್ಕೋಸ್ಕರ ಎಲ್ಲರೂ ನಮ್ಮ ವಿಡಿಯೋ ನೋಡಿದವರೆಲ್ಲ ಏನು ಮಾಡ್ತೀರಾ ಇವಾಗ? ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಟಾಟಾ, ಬಾಯ್ ಬಾಯ್.